ದೀಪವನ್ನು ಬೆಳಗಿಸುವ
ಇಲ್ಲಿ ನಾವು ತುಂಬ ಸ್ಪಷ್ಟ ವಿಚಾರವನ್ನು ಮಾಡಬೇಕಾಗಿದೆ. ಈ ದೇಶದಲ್ಲಿ ಬ್ರಿಟಿಷ್ನವರು 200 ವರ್ಷಕ್ಕೂ ಹೆಚ್ಚು ಕಾಲ ಈ ದೇಶವನ್ನು ಆಳಿದರು. ಬ್ರಿಟಿಷ್ನವರು ಆಳಿದ ನಂತರ ಬ್ರಿಟಿಷ್ನವರು ಈ ದೇಶವನ್ನು ತೊರೆದೋಗುವಂಥ ಸಂದರ್ಭದಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಬೇರೆ ಬೇರೆ ದೇಶದಿಂದ ಬಂದಿರತಕ್ಕಂಥ ಹೂಣರು, ಖಿಲ್ಜಿಗಳು, ಬ್ರಿಟಿಷರು, ಯುರೋಪಿಯನ್ನರು, ಅನೇಕ ದೇಶಗಳು ಈ ದೇಶವನ್ನು ಆಳಿದ್ದಾರೆ. ಅವರೆಲ್ಲ ಶ್ರೀಮಂತರು ಈ ದೇಶದಲ್ಲಿ ಉಳ್ಕೊಂಡ್ಬಿಡ್ತಾರೆ. ಈ ದೇಶದ ಭೂಮಿಯನ್ನ, ಬಂಡವಾಳವನ್ನ, ಸಂಪತ್ತನ್ನ ಕ್ರೋಢೀಕರಿಸ್ಕೊಂಡಿದ್ದಂತಹ ಶ್ರೀಮಂತರೇನಿದ್ರು, ಬ್ರಿಟಿಷ್ನವರು ಹೋದಾಗ ಅವ್ರ ಜೊತೆಗೆ ದೇಶವನ್ನು ಬಿಟ್ಟು ಹೋಗಲ್ಲ. ಅವರೆಲ್ಲರೂ ಕೂಡ ಈ ದೇಶದಲ್ಲಿ ಇರ್ತಾರೆ. ಈ ದೇಶದಲ್ಲಿರ್ತಕ್ಕಂಥ ಶ್ರೀಮಂತರು ಏನಿದ್ದಾರೆ, ಅವರು ಈ ರಾಜಕೀಯ ಪಕ್ಷಗಳನ್ನು ಮಾಡ್ಕೊಂಡು, ಕಾಂಗ್ರೆಸ್, ಈಗ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ ಗರ್ಭದಿಂದಲೇ ಎಲ್ಲ ಪಕ್ಷಗಳು ಜನಿಸಿದವು. ಬಿಜೆಪಿ, ಸಮಾಜವಾದಿ ಪಕ್ಷ, ಕಮ್ಯುನಿಸ್ಟ್ ಪಕ್ಷ, ಯಾವ್ಯಾವ ಪಕ್ಷ ಇದೆಯೋ ಇವೆಲ್ಲನೂ ಕೂಡ ಕಾಂಗ್ರೆಸ್ನ ರೆಂಬೆ ಕೊಂಬೆಗಳು. ಆದ್ದರಿಂದ ಇವ್ರ ಕಾರ್ಯಕ್ರಮ ಎಲ್ಲನೂ ಕೂಡ ಒಂದೇ, ಇವ್ರ ಧ್ಯೇಯೋದ್ದೇಶಗಳೆಲ್ಲ ಒಂದೇ. ಇಲ್ಲಿ ಆ ಒಂದು ಈ ಕಾಂಗ್ರೆಸ್ ಮತ್ತು ಈ ದೇಶವನ್ನು ಸ್ವತಂತ್ರ ನಂತರ 77 ವರ್ಷಗಳ ಆಡಳಿತ ಮಾಡಿದಂತಹ ಈ ದೇಶದ ಬಂಡವಾಳಶಾಲಿಗಳು, ಭೂಮಾಲೀಕರು, ಲೇವಾದೇವಿದಾರರು, ಇವರು ಈ ದೇಶದಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳೇನಿದ್ದಾರೆ, ಆದಿವಾಸಿಗಳೇನಿದ್ದಾರೆ, ರೈತರೇನಿದ್ದಾರೆ, ಇವ್ರನ್ನ ಈ ಬಡತನದ ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳಿ ಕೆಲವು ಕಾನೂನು ನೀತಿ ನಿಯಮಗಳನ್ನು ಮಾಡಿ ಸರ್ಕಾರವನ್ನು ರಚಿಸಿಕೊಂಡು ಬಡತನ ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಅತ್ಯಂತ ಹಾಸ್ಯಾಸ್ಪದ. ಇದನ್ನು ರೈತರು ಎಚ್ಚರಿಕೆ ಪಡಬೇಕಾಗಿದೆ. ದಲಿತರು, ಮೂಲ ನಿವಾಸಿಗಳು ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ಒಂದು ಚುನಾವಣೆಯಲ್ಲಿ ಒಂದು ಕ್ಷೇತ್ರದಲ್ಲಿ 50 ಕೋಟಿಯಿಂದ 100 ಕೋಟಿ ಖರ್ಚು ಮಾಡ್ತಾರೆ MLAಗೆ, MPಗೆ.
ಅಂದ್ರೆ ಈ ರೈತರು ಮತ್ತೆ ದಲಿತರು, ಆದಿವಾಸಿಗಳು, ಕೂಲಿ ಕಾರ್ಮಿಕರನ್ನ ಹಣ ಎಂಡದಿಂದ ಕೊಂಡು ಮತವನ್ನ ಖರೀದಿ ಮಾಡಿಬಿಡ್ತಾರೆ. ಬಾಬಾ ಸಾಹೇಬರು ಹೇಳ್ತಾರೆ, ಚುನಾವಣೆ ಸಂದರ್ಭ ಅಂದ್ರೆ ನೀವು ಜೀವನ್ ಮರಣದ ದಿನ ಅಂತ ಭಾವಿಸಿ ಒಂದು ಮತ, ಒಂದು ಓಟು, ಒಂದು ಯುಗವನ್ನೇ ಪರಿವರ್ತನೆ ಮಾಡುವಂತ ಶಕ್ತಿ ಇದೆ. ನೀವು ಅಧಿಕಾರಕ್ಕೆ ಬರದೆ ಹೋದ್ರೆ ನೀವು ನಿಮ್ಮ ಸಮಸ್ಯೆಗಳು ಸರಿ ಹೋಗಲ್ಲ. ಸ್ವತಂತ್ರ ರಾಜಕೀಯ ಅಧಿಕಾರಕ್ಕೆ ಬರೋದ್ರ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳು ಬಗೆಹರಿತವೆ. ಇದೊಂದೇ ದಾರಿ. ದೇಶದಲ್ಲಿ 85%ಕ್ಕೂ ಹೆಚ್ಚು SC, ST, OBC ಜನಾಂಗ ಇದೆ. ನಮ್ಮ ಕೈಲಿ ಮತ ಇದೆ. ನಿಮ್ಮ ಸ್ವತಂತ್ರ ಪಕ್ಷಕ್ಕೆ ನೀವು ಮತವನ್ನು ಚಲಾಯಿಸೋದ್ರ ಮೂಲಕ ಈ ದೇಶವನ್ನು ಹಿಡಿಯೋದ್ರಲ್ಲಿ ನಾವು ಎಲ್ಲೋ ಒಂದು ಕಡೆ ಅರಿವು ಇಲ್ಲ ಅನ್ನೋ ಮಾತನ್ನು ನಾವು ತಿಳ್ಕೊಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳ ಅರಿವಿಲ್ದೇನೆ, ಅವರ ದಾರಿ ಮಾರ್ಗಗಳನ್ನು ಹಿಡಿದೇನೆ ಈ ದಿನ ಬಡತನದಿಂದ, ನಿರುದ್ಯೋಗ, ಅಸ್ಪೃಶ್ಯತೆ, ಅಸಮಾನತೆ ಇಂದ ಈ ದೇಶ ತಲ್ಲಣಿಸಿ ಹೋಗಿದೆ. ಈ ದೇಶವನ್ನು ಹಿಡಿದಂತಹ ಬಿಜೆಪಿ ದೇಶದಲ್ಲಿ ಏನ್ ಮಾಡ್ತಾ ಇದೆ? ಮೋದಿಜಿಯವರು ಬರೀ ಅದಾನಿ, ಅಂಬಾನಿ ಈ ಥರ ಶ್ರೀಮಂತರ ಪರವಾಗಿದ್ದಾರೆ. ನೋಡಿ, ಅವರು 65 ದೇಶಗಳಿಗೆ ಹೋಗ್ತಾರೆ ಮೋದಿಜಿಯವರು. 600 ಕೋಟಿ ರೂಪಾಯಿ ಖರ್ಚಾಗ್ತದೆ. ಒಂದು ನಯ ಪೈಸಾ ಆ ದೇಶದಿಂದ ಉಪಯೋಗ ಯಾವುದೇ ದೇಶದಿಂದ ಇಲ್ಲ. ಈ ದೇಶದ ಮೇಲೆ 183 ಲಕ್ಷ ಕೋಟಿ ಸಾಲವನ್ನ ಮೋದಿಜಿಯವರು ಮಾಡ್ತಾರೆ. ಬರೀ 10 ವರ್ಷದಲ್ಲಿ 66.5 ಲಕ್ಷ ಕೋಟಿ ಶ್ರೀಮಂತರ ಸಾಲವನ್ನ NPA ಅಂತ ಮಾಡಿ ಸಾಲ ಮನ್ನಾ ಮಾಡಿಬಿಡ್ತಾರೆ. ಒಂದು ಕಂತಿನಲ್ಲಿ ಕೋವಿಡ್ ಸಂದರ್ಭದಲ್ಲಿ 500, 1000 ರೂಪಾಯಿ ನೋಟನ್ನು ಅಮಾನ್ಯ ಮಾಡಿ 16,000 ಕೋಟಿ ರೂಪಾಯಿಯನ್ನ ಒಂದೇ ಕಂತಿನಲ್ಲಿ ಸಾಲ ಮನ್ನಾ ಮಾಡಿಬಿಡ್ತಾರೆ. ರೈತರ ಸಾಲ ಮನ್ನಾ ಆಗಲಿಲ್ಲ, ಬಡವರು ಕೂಲಿ ಕಾರ್ಮಿಕರ ಸಾಲ ಮನ್ನಾ ಆಗಲಿಲ್ಲ, ಎಲ್ಲ ಬಡತನದಲ್ಲಿದ್ದಾರೆ. 65%ರಷ್ಟು ಇರ್ತಕ್ಕಂಥ ಜನ ಭೂರಹಿತರೇನಿದ್ದೀರಿ, ಭೂರಹಿತರು ಇವತ್ತು ಭೂಮಿ ಇಲ್ದೇನೆ 16%ರಷ್ಟು ಜನ ಹಳ್ಳಿಗಳನ್ನು ತೊರೆದು, ಕೃಷಿಯನ್ನು ತೊರೆದು ಹೋಗ್ತಾ ಇದ್ದಾರೆ.
ಎಲ್ಲ ರೈತರ ಕುಟುಂಬ ಸಾಲದಲ್ಲಿದೆ. ಮೋದಿಜಿ ಅವರು ಯಾವ ಮಟ್ಟಕ್ಕೆ ಇಳಿದು ಬಿಡ್ತಾರೆ ಅಂದ್ರೆ, ರಿಸರ್ವ್ ಬ್ಯಾಂಕ್ನಲ್ಲಿ 3 ಲಕ್ಷ ಕೋಟಿ ವಿಪತ್ತು ಹಣ ಹಿಡಿದು ಇಟ್ಟಿರ್ತಾರೆ. ವಿಪತ್ತು ಹಣವನ್ನ ಯಾವುದೇ ಕಾರಣಕ್ಕೂ ಡ್ರಾ ಮಾಡಂಗಿಲ್ಲ. ಆ ಹಣವನ್ನ ಡ್ರಾ ಮಾಡಿ ರಿಸರ್ವ್ ಬ್ಯಾಂಕ್ ಕೈ ಹಾಕಿ ಬಳಸ್ಕೊಂಡ್ಬಿಡ್ತಾರೆ. ರಿಸರ್ವ್ ಬ್ಯಾಂಕ್ ಗವರ್ನರು ರಾಜೀನಾಮೆ ಕೊಡ್ತಾರೆ, ಕೋರ್ಟ್ನಾಗೆ ಕೈ ಹಾಕ್ತಾರೆ, ಚುನಾವಣೆ ಆಯೋಗಕ್ಕೆ ಕೈ ಹಾಕ್ತಾರೆ. ಅಂದ್ರೆ ಪ್ರಜಾಪ್ರಭುತ್ವ ಎಲ್ಲಿ ಉಳಿದಿದೆ? ಅದಕ್ಕೆ ಬಾಬಾ ಸಾಹೇಬ್ರು ಏನ್ ಹೇಳ್ತಾರೆ? ಪ್ರಜಾಪ್ರಭುತ್ವವನ್ನು ಉಳಿಸೋಕ್ಕೋಸ್ಕರ, ಈ ದೇಶದ ಅಭಿವೃದ್ಧಿನಲ್ಲಿ ಪಾಲ್ಗೊಳ್ಳಕ್ಕೋಸ್ಕರ ನೀವು ಪಣ ತೊಡಬೇಕಾಗಿದೆ. ಈ ದೇಶದಲ್ಲಿ ನಾವು ರಾಜಕೀಯ ಅಧಿಕಾರವನ್ನು ಹಿಡಿದೇ ಹಿಡಿತೀವಿ ಅನ್ನೋ ಒಂದು ಪಣವನ್ನು ನೀವು ತೊಡಬೇಕು. ನೀವು ಈ ದೇಶವನ್ನು ಆಳಕ್ಕೋಸ್ಕರ ನೀವು ಹುಟ್ಟಿರೋದು ಅಂತೇಳಿ ದೃಢ ಸಂಕಲ್ಪದಿಂದ ಬಾಬಾ ಸಾಹೇಬ್ರು ಹೇಳ್ತಾರೆ. ನಾವು ಸಂಘ ಸಂಸ್ಥೆಗಳನ್ನ ಕಟ್ಕೊಂಡಿದ್ದೇವೆ, ಆದ್ರೆ ಸಂಘ ಸಂಸ್ಥೆಗಳನ್ನ ಕಟ್ಕೊಳ್ಳೋದ್ರ ಜೊತೆಗೆ ನಾವು ಸಂಘಟಿತರಾಗಿ ರಾಜಕೀಯ ಅಧಿಕಾರನೂ ಕೂಡ ಹಿಡಿಬೇಕಾಗಿದೆ, ಇವ್ರನ್ನ ಮನೆಗೆ ಕಳಿಸ್ಬೇಕಾಗಿದೆ ಅನ್ನೋ ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ. ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ನೋಡಿ, 2023ರಲ್ಲಿ ಏನು ದೊಡ್ಡ ಹರಿಕಾರ, ಸಮಾನತೆ ಹರಿಕಾರ, ಅಹಿಂದದ ಹರಿಕಾರ ಅಂತ ಹೇಳುವಂತ ಸಿದ್ದರಾಮಯ್ಯನವರು 2023ರಲ್ಲಿ 11,144 ಕೋಟಿ ಹಣವನ್ನು ಬೈ ಗ್ಯಾರಂಟಿಗೆ ಹಾಕಿದ್ರು. 10 ವರ್ಷದಲ್ಲಿ ಅಂದ್ರೆ 2014ರಿಂದ 22ರವರೆಗೆ, ಅಂದ್ರೆ ಸರಿಸುಮಾರು 8 ವರ್ಷದಲ್ಲಿ 2,20,000 ಕೋಟಿ ಪರಿಶಿಷ್ಟ ಜಾತಿ ಅಭಿವೃದ್ಧಿ ಹಣವನ್ನ ಇವರು ಅನ್ಯ ಯೋಜನೆಗೆ ಉಪಯೋಗಿಸ್ತಾರೆ, ಮೆಟ್ರೋಗೆ ಉಪಯೋಗಿಸ್ತಾರೆ, ರಸ್ತೆಗೆ ಉಪಯೋಗಿಸ್ತಾರೆ, ಡ್ಯಾಮ್ಗಳಿಗೆ ಉಪಯೋಗಿಸ್ತಾರೆ. ಎಲ್ಲಿ ದಲಿತ ಸಂಘಟನೆಗಳು? ಸಿದ್ದರಾಮಯ್ಯನ ಅಧಿಕಾರಕ್ಕೆ ಬಂದ್ರೆ ದಲಿತ ಸಂಘಟನೆ ಒಂದು ತುಂಡನ್ನು ಹೊಡ್ಕೊಂಡು ಜೊತೆಗಿಟ್ಕೊಂತಾರೆ. ನಾನು ಮಾತಾಡಿದೆ ಮೊನ್ನೆ ಮೀಟಿಂಗಲ್ಲಿ, ನಿಮಗೆ ಗೊತ್ತಿರಬೇಕು, ವಿಧಾನಸೌಧದಲ್ಲಿ ಸಭೆ ಇತ್ತು, ನಿಷ್ಠೂರ್ವ ಮಾತಾಡಿದೆ ನಾನು. ಏನ್ರಿ, ನಮ್ಮ ಪರಿಶಿಷ್ಟ ಜಾತಿಯವರ ಹಣವನ್ನ ನೀವು 50,000 ಕೋಟಿ ಹಣವನ್ನ ನೀವು ಪೈ ಗ್ಯಾರಂಟಿಗೆ, ಬೇರೆ ಬೇರೆ ಯೋಜನೆಗೆ ಬಳಸಿದ್ದೀರಿ. ಪರಿಶಿಷ್ಟ ಜಾತಿಯವರ ಹಣದಲ್ಲಿ ಹುಲಿ ಸಂರಕ್ಷಣೆಗೆ ಹಣವನ್ನು ಬಳಸ್ತಾರೆ. ಹುಲಿ ತಿಂದು ದಷ್ಟಪುಷ್ಟವಾಗಿರಬೇಕು, ದಲಿತರು ಊಟದಲ್ಲಿ ಬಳಲಬೇಕು. ಇದು ಇವರ ಮನಸ್ಥಿತಿ. 14 ನಿಗಮಗಳಲ್ಲಿ ಒಂದು ನವ ಪೈಸೆ ಇಲ್ಲ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನವ ಪೈಸೆ ಇಲ್ಲ. ಆದರೂ ಸಿದ್ದರಾಮಯ್ಯನವರು ಹರಿಕಾರರು ಅಂತ ಹೇಳ್ಕೊಂತ ಇದ್ದೀರಿ, ಇದು ಸರಿಯಾದ ಕ್ರಮ ಅಲ್ಲ. ನೀವು ನಮ್ಮ ಹಣವನ್ನು ಬಳಸಬೇಡಿ, ಮುಂದಿನ ಬಜೆಟ್ಗೆ ನಾವು ಎಷ್ಟು ಹಣವನ್ನು ಬಳಸಿದ್ರಿ ಇಡಿ ಅಂತೇಳಿ ನಾನು ನಿಷ್ಠೂರ ಮಾತಾಡ. ಇದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ರೈತರಿಗೆ ಹಣವನ್ನು ಕೊಟ್ಟಿಲ್ಲ, ಯಾವುದೇ ರಸಗೊಬ್ಬರದಲ್ಲಿ ರೈತರಿಗೆ ಹಣವನ್ನು ನೀಡಿಲ್ಲ, ಬೈ ಗ್ಯಾರಂಟಿ ಅಂತ ಹೇಳಿ ಅದನ್ನು ಕೂಡ ಜಾರಿ ಮಾಡಿಲ್ಲ, ಪ್ರಣಾಳಿಕೆಯಲ್ಲಿ ಇದ್ದಿದ್ದು ಜಾರಿ ಮಾಡಿಲ್ಲ. ಸಿದ್ದರಾಮಯ್ಯವರು ನೀವು ಯೋಚನೆ ಮಾಡಬೇಕಾಗಿದೆ, 2014ರಿಂದ 22ರವರೆಗೆ 11,90,000 ಕೋಟಿ ಪರಿಶಿಷ್ಟ ಜಾತಿಯವರ ಹೆಸರಿನಲ್ಲಿ ನಿಗದಿ ಮಾಡ್ತಾರೆ. ಎಲ್ಲೋಯ್ತು ಹಣ? ಅಷ್ಟು ಹಣ ಕೊಟ್ಟಿದ್ರೆ ಎಲ್ಲ ಶಿಕ್ಷಿತರಾಗಿಬಿಡೋರು. ಅಂಬೇಡ್ಕರ್ ನಿಗಮದಲ್ಲಿ ಗೊತ್ತಿರಬೇಕು, ಅಂಬೇಡ್ಕರ್ ನಿಗಮದಲ್ಲಿ 5 ಲಕ್ಷ ಅರ್ಜಿಗಳು ಪೆಂಡಿಂಗ್ ಇದಾವೆ. ಅವ್ರು ರಿಟರ್ನ್ ಸ್ಟೇಟ್ಮೆಂಟ್ ಆಗಿ ಹೇಳ್ತಾರೆ, 5 ಲಕ್ಷ ಪೆಂಡಿಂಗ್ ಇದೆ ಅರ್ಜಿಗಳು, 1 ರೂಪಾಯಿ ಇಲ್ಲ ಅಲ್ಲಿ. ಈ ಕಾಂಗ್ರೆಸ್, ಬಿಜೆಪಿ, ಜನತಾದಳವನ್ನ ದೂರ ಇಡಲೇಬೇಕು ಅನ್ನೋ ಶಪಥದಿಂದ ನಾವು ಇವತ್ತು ಇಲ್ಲಿಗೆ ಬಂದಿದ್ದೇವೆ. ನಾನು ಈ ಸಂದರ್ಭದಲ್ಲಿ ಒಂದು ಚಾಲೆಂಜ್ ಅನ್ನ ಮಾಡ್ತೇನೆ. ಇನ್ನು ಮುಂದೆ ಗಾಂಧಿ ಯುಗ ಮುಗೀತು, ಅಂಬೇಡ್ಕರ್ ಯುಗ ಪ್ರಾರಂಭ ಆಗಿದೆ. ಅಂಬೇಡ್ಕರ್ ಯುಗ ಅಂದ್ರೆ ಸಮಾನತೆ ಯುಗ, ಸಾಮರಸ್ಯದ ಯುಗ, ಶಾಂತಿ ಯುಗ, ಸೌಹಾರ್ದತೆ ಯುಗ. ಇದಕ್ಕೋಸ್ಕರ ನಾವೆಲ್ಲರೂ ಅಣಿನೇರಬೇಕಾಗಿದೆ. ಆ ಕಾರಣಕ್ಕೋಸ್ಕರ ನಾವೆಲ್ಲ ಒಂದಾಗಬೇಕಾಗಿದೆ. ಆ ಮೂಲಕ ನಾವು ರೈತ ಸಂಘಟನೆಗಳು, ದಲಿತ ಚಳವಳಿಗಳು, BSPಗಳು ಎಲ್ಲನೂ ಕೂಡ ಒಟ್ಟಾಗಿ, ಎಲ್ಲ ಸಂಘಟನೆಗಳು ಒಟ್ಟಾಗಿ ಒಮ್ಮತದಿಂದ ನಾವು ಹಳ್ಳಿ ಹಳ್ಳಿಗಳನ್ನು ತಿರುಗಿ ಈ ರಾಜಕಾರಣಿಗಳ ಬಿಜೆಪಿ, ಕಾಂಗ್ರೆಸ್, ದಳ ಈ ಮೂರು ಪಕ್ಷಗಳು ಈ ದೇಶದಲ್ಲಿ ಸ್ವತಂತ್ರ ನಂತರ ಏನೆಲ್ಲ ವಿದ್ಯಮಾನಗಳು ನಡೆಸಿರು, ಇದನ್ನೆಲ್ಲನೂ ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಹೇಳ್ಬೇಕಾಗ್ತದೆ. ಆ ಮೂಲಕ ಜನರನ್ನ ಮತದ ಜಾಗೃತಿಯನ್ನು ಮಾಡಬೇಕಾಗಿದೆ, ಶಿಕ್ಷಣ ಜಾಗೃತಿಯನ್ನು ಮಾಡಬೇಕಾಗಿದೆ. ನಮ್ಮ ಜನ ಎಷ್ಟೋ ಮಕ್ಕಳುಗಳು 12 ಕೋಟಿ ಮಕ್ಕಳು ಶಾಲೆಯಿಂದ ಹೊರಗಡೆ ಇದ್ದಾರೆ. 9 ಕೋಟಿ ಮಕ್ಕಳು ಬೀದಿ ಬದಿಯಲ್ಲಿ ಒಂದೊತ್ತಿನ ಊಟ ಇಲ್ದಲೇ ಇದ್ದಾರೆ. 30 ಕೋಟಿ ಜನ ನಿರುದ್ಯೋಗಿಗಳಿದ್ದಾರೆ, ಓದಿದ್ರು ಉದ್ಯೋಗ ಇಲ್ಲ. ಇದನ್ನೆಲ್ಲನೂ ಕೂಡ ನಾವು ನೋಡ್ಬೇಕಾಗಿದೆ. ಆ ಕಾರಣದ ನಮ್ಮ ಜೊತೆಗೆ ನೀವೆಲ್ಲ ಕೈ ಜೋಡಿಸ್ಬೇಕು ಅಂತ ಹೇಳಿ ಸಮಯ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ.
ಪ್ರಣಾಳಿಕೆ, ಈ ಪ್ರಣಾಳಿಕೆ ನಮ್ಮ ಸರ್ಕಾರ 5 ವರ್ಷ ಏನಿರ್ತದೋ ಇದನ್ನ ಗ್ಯಾರಂಟಿಯಾಗಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿಕೊಂಡಂತ ಕಾಂಗ್ರೆಸ್ ಪಕ್ಷ ಇದರಲ್ಲಿ ಇರ್ತಕ್ಕಂಥ ಎಷ್ಟು ಅಂಶಗಳನ್ನು ಇವರು ಜಾರಿಗೆ ತಂದಿದ್ದಾರೆ ಅಂತೇಳಿ ಪ್ರಶ್ನೆ ಮಾಡಿದರೆ, ಅವರೇನು ಘೋಷಣೆ ಮಾಡಿಕೊಂಡಿದ್ದಾರೆ, 5 ಗ್ಯಾರಂಟಿ ಬಿಟ್ಟರೆ ಇನ್ನು ಎಲ್ಲ ಖಾಲಿ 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 ಖಾಲಿ, ಯಾವುದನ್ನು ಕೂಡ ಜಾರಿ ಮಾಡಲಿಕ್ಕೆ ಸಾಧ್ಯ ಆಗದೆ ಖಜಾನೆಯನ್ನು ಖಾಲಿ ಮಾಡಿಕೊಂಡು ಸರ್ಕಾರವನ್ನು ದಿವಾಳಿ ಎಬ್ಬರಿಸಿಕೊಂಡು ಕೂತ್ಕೊಂಡಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರೇ, ಸಿದ್ದರಾಮಯ್ಯ ಸರ್ಕಾರದ ಎಲ್ಲ ಕಾಂಗ್ರೆಸ್ ಪಕ್ಷದ ಸ್ನೇಹಿತರೆ, ನಿಮ್ಮಿಂದ ಕರ್ನಾಟಕವನ್ನ ಕಟ್ಟೋದಕ್ಕೆ ಸಾಧ್ಯ ಆಗಲ್ಲ.
ಗೋಪಿನಾಥ್ರವರು ಪ್ರಣಾಳಿಕೆಯನ್ನು ಸ್ವಲ್ಪ ಕಾಲಗಳ ಕಾಲ ಸಮಯ ಅದರ ಒಂದು ಸಾಧಕ ಬಾಧಕಗಳು ಏನಿದ್ದಾವೆ, ಏನು ಮಾಡಬೇಕು, ಏನು ಮಾಡಿದ್ರೆ ಮಾತ್ರ ಒಂದು ಪರಿಹಾರ ಇದೆ ಅಂತಕ್ಕಂಥದ್ದನ್ನು ಸೂಕ್ಷ್ಮವಾಗಿ ಅವರು ತಿಳಿಸಿದ್ದಾರೆ. ಇದನ್ನು ಜಿಲ್ಲಾ, ತಾಲೂಕು ಮತ್ತು ರಾಜ್ಯ, ಹೋಬಳಿ ಮಟ್ಟದ ಮುಖಂಡರುಗಳು, ಹಳ್ಳಿ ಮಟ್ಟದ ಮುಖಂಡರುಗಳು ಈ ಬುಕ್ಕನ್ನು ತಗೊಂಡು ಒಂದು ಎರಡೆರಡು ಮೂರು ಮೂರು ಸಾರಿ ಓದಿದರೆ ಬಹಳಷ್ಟು ತಮಗೆ ಇದರಲ್ಲಿ ಅಂಶಗಳು ಸಿಗ್ತವೆ. ಆ ಅಂಶಗಳನ್ನು ನೀವು ಕ್ಯಾಂಪಲ್ಲಿ, ಮೀಟಿಂಗಲ್ಲಿ, ಇಂಟರ್ನಲ್ ಮೀಟಿಂಗಲ್ಲಿ ಚರ್ಚೆ ಮಾಡೋಕ್ಕೆ ಅದು ಸುಲಭ ಆಗ್ತದೆ. ಅದೇ ಭಾಳ ಪ್ರಮುಖವಾದ ಒಂದು ಕಾರ್ಯಕ್ರಮ ನಾವೆಲ್ಲ ಕಡೆ ಮಾಡ್ತಾ ಇದ್ದೀವಿ. ಈಗಾಗಲೇ ಚಂದ್ರಶೇಖರ್ ಅವರು ಕಾಂಗ್ರೆಸ್ ಮತ್ತು ಬಿಜೆಪಿಯ ಒಳ ಒಪ್ಪಂದಗಳು ಹೇಗಿದ್ದಾವೆ, ಅದರ ಜೊತೆಯಲ್ಲಿ ದಳದ ಹೆಂಗಿದೆ, ನಮ್ಮ ನಾಡದಂಥ 78 ವರ್ಷ ಆಳದಂಥ ಈ ಪಕ್ಷಗಳು ಏನೆಲ್ಲ ಮಾಡಿದ್ದಾವೆ ಅಂತಕ್ಕಂಥದ್ದನ್ನು ಕೂಡ ಅವರು ಹೇಳಿದ್ದಾರೆ. ಹಾಗಾಗಿ ಇದಕ್ಕೆ ಎಲ್ಲದಕ್ಕೂ ಮದ್ದೇನು? ಎಲ್ಲದಕ್ಕೂ ಮದ್ದೇನಪ್ಪ ಅಂದರೆ ಕಾಂಗ್ರೆಸ್ಗೆ ಬಿಜೆಪಿ, ಬಿಜೆಪಿಗೆ ಕಾಂಗ್ರೆಸ್ಸು ಆಲ್ಟರ್ನೇಟಿವ್ ಅಲ್ಲ. ಅದೇ ಥರ ಇವತ್ತು ಸೆಕ್ಯುಲರ್ ಸೆಕ್ಯುಲರ್ ಅಂತ ಹೇಳ್ತಿದ್ದಂಥ ಜನತಾ ಪಾರ್ಟಿ ಬಿಜೆಪಿ ಒಳಗಡೆ ಸೇರಿಬಿಟ್ಟಿದೆ. ಹಾಗಾಗಿ ಇವತ್ತು ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮಗೆಲ್ಲ ಕೂಡ ಗೊತ್ತಿದೆ, 1947ರಲ್ಲಿ ಸ್ವಾತಂತ್ರ್ಯ ಬಂತು. 1950 ಜನವರಿ 26ನೇ ತಾರೀಕು ಈ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟರು. ಆ ಸಂವಿಧಾನ ಏನು ಹೇಳ್ತದೆ? ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ಚಿತ್ರದುರ್ಗ ಜಿಲ್ಲಾ ಒಂದೊಂದು ಹಳ್ಳಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಹೆಣ್ಣು ಗಂಡಿಗೂ ಕೂಡ ಕಡ್ಡಾಯ ಶಿಕ್ಷಣ ಕೊಡಬೇಕು ಉಚಿತವಾಗಿ. ಶಿಕ್ಷಣ ಆದ ಮೇಲೆ ಸರ್ಕಾರಿ ಉದ್ಯೋಗ ಕೊಡಬೇಕು, ಸೈಟ್ ಕೊಟ್ಟು ಮನೆ ಕಟ್ಟಿ ಕೊಡಬೇಕು, ಜಾತೀಯತೆ ಸಂಪೂರ್ಣ ಹೋಗಬೇಕು, ಧರ್ಮದ ಗಲಾಟೆ ಇರಬಾರ್ದು, ಗ್ರಾಮೀಣ ಪ್ರದೇಶವಾದರೆ ಅಲ್ಲಿ ಭೂಮಿ ಕೊಟ್ಟು ನೀರಾವರಿ ಮಾಡಿಕೊಡ್ಬೇಕು.